ಅನ್ನೆಸೆಸರಿಯಾಗಿ ಗಲಾಟೆ ಮಾಡಿಕೊಂಡು ಹಾಸ್ಪಿಟಲ್ ಹೆಸರು ಕೆಡಿಸಬೇಡಿ, ಡಾಕ್ಟರ್ ಶಿವಪ್ಪ ಎಚ್ಚರಿಕೆ ನೀಡಿದಾಗ ಎಲ್ಲರೂ ಸ್ತಬ್ಧರಾದರು. ತಮ್ಮನ್ನೆಲ್ಲ ಪರೋಕ್ಷವಾಗಿ ಬಾಯಿ ಮುಚ್ಕೊಂಡು ಇರಲು ಹೇಳ್ತಿದ್ದಾರೆಂದು ಪ್ರದೀಪನಿಗೆ ಅರಿವಾಯಿತು. ಪಿ ಜಿ ಮಾಡುವಾಗ ಇಂಥ ದೊಡ್ಡವರನ್ನು ಎದುರು ಹಾಕ್ಕೊಳ್ಬಾರ್ದೆಂದು ಅವರಿಗೆಲ್ಲ ಗೊತ್ತಿತ್ತು. ಅಂಥ ವಿದ್ಯಾರ್ಥಿಗಳನ್ನು ಪ್ರೊಫೆಸರ್ಗಳು ಬೇಕೆಂದೇ ಫೇಲ್ ಮಾಡುತ್ತಿದ್ದ ವದಂತಿಗಳಿದ್ದವು. ಎಷ್ಟೋ ವಿದ್ಯಾರ್ಥಿಗಳ ಭವಿಷ್ಯವು ಅದರಿಂದ ಹಾಳಾಗ್ತಿತ್ತು. ಅಶ್ವಿನಿ, ನಿಮ್ಮಂಥ ಹುಡುಗಿಯರು ಒಬ್ಬರೇ ಅವರ ಚೇಂಬರ್ಗೆ ಯಾಕೆ ಹೋದ್ರಿ? ಇಂಥ ವಿಷಯಗಳಲ್ಲಿ ಅನ್ಯಾಯವಾಗಿ ನಿಮ್ಮ ಹೆಸರು ಕೆಡುತ್ತೆ. ಇವೆಲ್ಲ just like washing your dirty linen in public. ಇನ್ಮೇಲೆ ಹುಷಾರಾಗಿರಿ, ಪ್ರದೀಪ್ ಅಶ್ವಿನಿಗೆ ಬುದ್ಧಿ ಹೇಳಿದ. ಈ ಪ್ರಕರಣ ಇಲ್ಲಿಗೆ ತಣ್ಣಗಾದರೂ ಅಶ್ವಿನಿ ಪ್ರದೀಪ್ನನ್ನು ಅಮಾನತು ತಬ್ಬಿಕೊಂಡಿದ್ದು ಹುಡುಗರ ಪಾಲಿಗೆ ಮೋಜಿನ ವಿಷಯವಾಗಿತ್ತು. ನನಗಾದರೂ ಅಂಥ ಚಾನ್ಸ್ ಸಿಗಬಾರ್ದಿತ್ತಾ? ಹುಡುಗಿರೆಲ್ಲ ನಿನ್ ಕಂಡ್ರೆ ಸಾಯ್ತಾರಲ್ಲೋ. ನಮ್ಮ ಪ್ರದೀಪ್ನ ಹೀರೋಯಿನ್ ಬಂದ್ಲು ನೋಡಪ್ಪ. ಲೋ ಪ್ರದೀಪ್, ನಿಜ ಹೇಳೋ, ನೀನು ಒಂದು ಸಲನೂ ಅವಳಿಗೆ ಕಿಸ್ ಮಾಡಿಲ್ವಾ? ಅವಳನ್ನು ಮುಟ್ಟಿಲ್ವಾ? ಇಲ್ದಿದ್ರೆ ಅವಳ್ಯಾಕೋ ನಿನ್ನನ್ನು ಹಾಗೆ ತಪ್ಕೊಳ್ತಾ ಇದ್ಲು ಎಂದು ಗೆಳೆಯರೆಲ್ಲ ಚೀಡಿಸಿ ಗಲಾಟೆ ಮಾಡ್ತಿದ್ರು. ಪ್ರದೀಪ್ಗೆ ಅಶ್ವಿನಿಯ ಬಗ್ಗೆ ಕಸಿವಿಸಿ ಆಗ್ತಿತ್ತು. ಅವಳು ಯಾವ ಭಾವನೆಯಿಂದ ತನ್ನನ್ನು ಅಪ್ಪದ್ಲೋ ಅವನಿಗೆ ಆಶ್ಚರ್ಯವಾಗಿತ್ತು. ಅವನೆಂದೂ ಅವಳನ್ನು ಯಾವ ರೀತಿಯಲ್ಲೂ ಪ್ರೋತ್ಸಾಹಿಸಿರಲಿಲ್ಲ. ಅವಳ ಚಲುವೆಯಾದರೂ ಗೆಳೆಯರ ಮಾತಿನಂತೆ ಅವಳ ಬಗ್ಗೆ ಹುಚ್ಚಿರಲಿಲ್ಲ. ಅವಳ ಭುಜದ ಸನಿಹದಲ್ಲಿ ನಿಂತು ಮಾತನಾಡ್ತಿದ್ರೂ ಅವಳನ್ನು ಸ್ಪರ್ಶಿಸಬೇಕೆಂದು ಅವನಿಗೆ ತೋರುತ್ತಿರಲಿಲ್ಲ. ಆದರೆ ಪೂರ್ವಿ ದೂರದಲ್ಲಿ ಕಂಡರೂ ಅಯಸ್ಕಾಂತದಂತೆ ಅವನ ಮನಸ್ಸನ್ನು ಸೆಳೆಯುತ್ತಿದ್ಲು. ಅವಳು ನಕ್ಕರೆ, ಮಾತನಾಡಿದರೆ ಅವನ ಹೃದಯದ ಬಯಕೆಗಳು ಪುಟಿದೇಳುತ್ತಿದ್ದವು. ಅಂದು ಪೂರ್ವಿ ಅಳುತ್ತಿದ್ದಾಗ ಅವಳನ್ನು ತನ್ನ ಬಾಹುಗಳಿಂದ ಬಂಧಿಸಿ ಮುತ್ತಿನ ಮಳೆ ಸುರಿಸಿ ಸಮಾಧಾನ ಮಾಡಬೇಕೆಂಬ ಹಂಬಲ ಉಕ್ಕಿ ಬಂದಿತು. ಪೂರ್ವಿಯ ಸಾನ್ನಿಧ್ಯದಲ್ಲಿ ಸಂಯಮದಿಂದಿರಲು ತುಂಬ ಪ್ರಯಾಸ ಪಡ್ತಿದ್ದ. ಪ್ರೀತಿ ಎಂದರೆ ಎಷ್ಟು ವಿಚಿತ್ರ ಎನಿಸಿ ಅವನಿಗೆ ಆಶ್ಚರ್ಯವಾಗ್ತಿತ್ತು. ತನಗೆ ಸುಲಭವಾಗಿ ಎಟುಕುವ ಚೆಲುವೆ ಅಶ್ವಿನಿ ತನಗೆ ಬೇಕಿಲ್ಲ. ತನ್ನಿಂದ ಸದಾ ದೂರ ಸರಿಯಲು ಯತ್ನಿಸುವ ಸ್ವಾಭಿಮಾನಿ ಪೂರ್ವಿ ತನಗೆ ಬೇಕೇ ಬೇಕು. ಪೂರ್ವಿ ಅಶ್ವಿನಿಯ ಬಗ್ಗೆ ಏನು ಅಭಿಪ್ರಾಯ ಹೊಂದಿದ್ದಾಳೋ ಅವನಿಗೆ ತಿಳಿದಿರಲಿಲ್ಲ. ಅವನಾಗಿಯೇ ಕೆದಕಿ ಮಾತನಾಡಿಸಿದ್ರೆ ಮಾತನಾಡಿ ಸುಮ್ಮನಾಗ್ತಿದ್ಲು ವಿನಾ ಒಮ್ಮೆಯೂ ಅಶ್ವಿನಿಯ ಬಗ್ಗೆ ಅವನೇನೂ ಹೇಳ್ತಿರ್ಲಿಲ್ಲ. ಅವಳು ಅವನನ್ನು ಕೇಳಿದರೆ ತಾನು ಮನಬಿಚ್ಚಿ ಅವಳೊಡನೆ ಮಾತನಾಡಬಹುದೆಂಬ ಬಯಕೆ. ಆದರೆ ಅವಳ ನಿರ್ಲಿಪ್ತತೆ ಅವನಿಗೆ ಕೋಪವೇ ತರ್ತಿತ್ತು. ಎಂ ಎಸ್ ಮಾಡುವ ವೈದ್ಯೆ ವಿದ್ಯಾರ್ಥಿಗಳು ಮೂರು ವರ್ಷಗಳ ಕೋರ್ಸ್ ಮುಗಿಸಿದ್ರೆ ಡಿಪ್ಲೊಮಾ ಆದ ವಿದ್ಯಾರ್ಥಿಗಳಿಗೆ ಎರಡು ವರ್ಷಕ್ಕೆ ಮುಗಿಯುತ್ತಿತ್ತು. ಇನ್ನೊಂದು ವರ್ಷ ಕಳೆದರೆ ಪುನಃ ಪೂರ್ವಿ ತನ್ನಿಂದ ದೂರವಾಗುವಳೆಂದು ಪ್ರದೀಪ್ಗೆ ಸಂಕಟವಾಗ್ತಿತ್ತು. ಪೂರ್ವಿಗೆ ಅದು ಕೊನೆಯ ವರ್ಷವಾದುದರಿಂದ ಅವಳು ಪರೀಕ್ಷೆಗೆ ತಯಾರಿಯಾಗಬೇಕಿತ್ತು. ಪ್ರತಿಭಾವಂತ.
ವಿದ್ಯಾರ್ಥಿನಿಯಾದುದರಿಂದ ಅವಳಿಗೆ ವೈದ್ಯಕೀಯ ಜ್ಞಾನವೂ ಹೆಚ್ಚಾಗಿತ್ತು. ತನ್ನ ಬುದ್ಧಿವಂತಿಕೆಯಿಂದ ಪ್ರೊಫೆಸರ್ಗಳ ಪ್ರಶಂಸೆಯೂ ಗಳಿಸಿದ್ಲು. ಪ್ರದೀಪ್ ಅಶ್ವಿನಿಯೊಡನೆ ಓಡಾಡೋದು, ತನ್ನ ಕಣ್ಮುಂದೆಯೇ ಅವರು ನಗು ನಗುತ್ತಾ ಮಾತನಾಡೋದನ್ನು ಸಹಿಸೋದು ಮಾತ್ರ ಅವಳಿಗೆ ಅಸಹನೀಯ ಎನಿಸುತ್ತಿತ್ತು. ನಿನ್ನ ಪಾಲಿಗೆ ಬಂದ ಅದೃಷ್ಟ ನೀನಾಗೆ ಕಾಲಿನಿಂದ ದೂರ ಮಾಡಿದೆ. ಆ ಹುಡುಗಿ ಪುಣ್ಯ ಮಾಡಿದ್ದಾಳೆ ಬಿಡು. ಈಗ ಅವರಿಬ್ಬರ ಬಗ್ಗೆ ನೀನು ತಲೆ ಕೆಡಿಸ್ಕೊಂಡ್ರೇನು ಪ್ರಯೋಜನ? ಸುಗಂಧಿ ಗೆಳತಿಗೆ ಹೇಳಿದ್ಲು. ಇತ್ತೀಚೆಗೆ ಪೂರ್ವಿ ಪ್ರದೀಪ್ನನ್ನು ಕಂಡು ಕಾಣದಂತಿದ್ಲು. ಪ್ರದೀಪ್ ಆಪರೇಷನ್ಗಾಗಿ ಸ್ಕ್ರಬ್ ಮಾಡಿಕೊಳ್ಳುತ್ತಾ ಅನಸ್ತೇಷಿಯಾಗೆ ಇಂಜೆಕ್ಷನ್ ಮಾಡುತ್ತಿದ್ದ ಪೂರ್ವಿಯನ್ನು ಕೇಳಿದ. ಈ ವರ್ಷ ನಿಮ್ಮ ಕೋರ್ಸ್ ಮುಗಿಯುತ್ತಲ್ವ ಪೂರ್ವಿ? ಹೌದು ಡಾಕ್ಟರ್. ಪೂರ್ವಿ ಅವನತ್ತ ನೋಡದೆ ಉತ್ತರಿಸಿದ್ಲು. ಅದೇನು ಹೊಸ ತರಹ ಬೋಧನೆ? ಪ್ರದೀಪ್ ಅಂದರೆ ಸಾಲದ? ಪೂರ್ವಿ ಮರು ಮಾತನಾಡಲಿಲ್ಲ. ಮುಂದಿನ ತಿಂಗಳು ನೀವು ಇಲ್ಲಿಗೆ ಬಂದು ಎರಡು ವರ್ಷ ಆಗುತ್ತೆ ಅಲ್ವಾ? ಎಕ್ಸಾಮ್ಗೆ ಹೇಗೆ ಪ್ರಿಪೇರ್ ಆಗಿದ್ದೀರಿ? ಪರವಾಗಿಲ್ಲ, ಪ್ರಿಪ್ರೇಷನ್ ರಜಾ ಕೊಡ್ತಾರಲ್ಲ. ಪೂರ್ವಿ ನಸುನಕ್ಕಳು. ಅವಳ ನಗುವಿನಿಂದ ಉತ್ತೇಜನನಾದ ಪ್ರದೀಪ್, ಪೂರ್ವಿ, ಮುಂದಿನ ಗುರುವಾರ ನಿಮಗೆ ಬಿಡುವಾಗಿದ್ರೆ ಆ ದಿನ ನನಗೋಸ್ಕರ ಸ್ಪೆಂಡ್ ಮಾಡ್ತೀರಾ ಎಂದು ಮೆಲ್ಲ ಧ್ವನಿಯಲ್ಲಿ ಕೇಳಿದಾಗ ಪೂರ್ವಿ ಮೊಟಕಾಗಿ ಉತ್ತರಿಸಿದ್ಲು. ನಾನು ನಿಮ್ಮ ಜೊತೆ ಎಲ್ಲೂ ಬರಲ್ಲ. ಯಾಕೆ? ಹಾಗಾದರೆ ನನಗೆ ಹೇಳೋಕ್ಕೇನೂ ಉಳಿದಿಲ್ಲ ಅಂತೀರಾ? ಹೇಳೋದಕ್ಕೇನಿದೆ ಈಗ, ಅದಕ್ಕೆಲ್ಲ ಡಾಕ್ಟರ್ ಅಶ್ವಿನಿ ಇದ್ದಾರಲ್ಲ. ಪೂರ್ವಿ ಎಷ್ಟೇ ಮನಸ್ಸು ಹತೋಟಿಯಲ್ಲಿ ಇಟ್ಟುಕೊಳ್ಳಲು ಯತ್ನಿಸಿದ್ರೂ ಅವಳ ದನಿಯಲ್ಲಿ ಕಂಪನವಿತ್ತು. ಪ್ರದೀಪ್ ಅವಳ ಮಾತಿಗೆ ಬೆರಗಾಗಿ ನೋಡಿದಾಗ ಅವನ ತುಟಿಗಳಲ್ಲಿ ಕಿರುನಗೆ ಇಣುಕಿತು. ನಿಮ್ಮ ಜೊತೆ ಅಲ್ಲದೆ ಬೇರೆ ಯಾವ ಹುಡುಗಿ ಜೊತೆಯಲ್ಲೂ ಮಾತನಾಡಲ್ಲ ಅಂತ ನಾನೇನಾದರೂ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀನಾ ಪೂರ್ವಿ? ಅವನ ಪ್ರಶ್ನೆಗೆ ಅವಳು ಹುಕ್ಕಿ ಬಂದ ಕೋಪ ತಡೆದ್ಲು. ಅವನು ತದಕದೆ ಅವಳ ಮುಖಭಾವವನ್ನೇ ನೋಡುತ್ತಿದ್ದ. ಅವಳ ಬೊಗಸೆ ಕಣ್ಗಳ ಅಂಚು ಕಂಬನಿಯಿಂದ ಮಿನುಗುತ್ತಿದ್ದುದನ್ನು ಕಂಡು ಅವನಿಗೆ ಕಸಿವಿಸಿಯಾಯಿತು. ಪೂರ್ವಿ, ಅವನು ಕೂಗುತ್ತಿದ್ರೂ ಲೆಕ್ಕಿಸದೆ ಅವಳು ಕಂಬನಿ ಕೆನ್ನೆಗೆ ಜಾರುವ ಮುನ್ನ ಅಲ್ಲಿಂದ ಕಾಲ್ ತೆಗೆದ್ಲು. ಮಧ್ಯಾಹ್ನ ಮಹೇಶ್ನ ಜೊತೆ ಕಾಫಿ ಕುಡಿಯುವಾಗ ಪ್ರದೀಪ್ ಗೆಳೆಯನ ಬಳಿ ಪೂರ್ವಿಯ ವರ್ತನೆಯನ್ನು ವಿವರಿಸಿದ. I think she is in love with you. ಈ ಹುಡುಗಿಯರು ಏನು ಬೇಕಾದರೂ ಸಹಿಸ್ತಾರೆ, ಆದರೆ ತಾನು ಪ್ರೀತಿಸಿದವನು ಬೇರೆಯವಳ ಜೊತೆ ಕ್ಲೋಸ್ ಆಗಿರೋದು ಮಾತ್ರ ಸಹಿಸಲ್ಲ. ಅಂದರೆ ಅವಳು ನನಗೆ ರೆಸ್ಪಾಂಡ್ ಮಾಡ್ತಾ ಇಲ್ವಲ್ಲ ಮಹೇಶ್, ಅದೇ ನನಗೆ ಯೋಚನೆಯಾಗಿದೆ. ಸುಮ್ಮನೆ ಅವಳ ಬಗ್ಗೆ ಯಾಕೆ ಯೋಚಿಸ್ತೀಯಾ? ಅಶ್ವಿನಿ ನೀನು ಅಂದರೆ ಪ್ರಾಣ ಬಿಡ್ತಾಳೆ. ಪೂರ್ವಿನ ನೀನು ಮದುವೆ ಆದರೆ ಜಾತಿ ಅಂತಸ್ತು ಎಲ್ಲದರಲ್ಲೂ ತೊಡಕಾಗುತ್ತೆ. ಅಶ್ವಿನಿ ನಿನಗೆ ಸೂಟೆಬಲ್ ಮ್ಯಾಚ್ ಆಗ್ತಾಳೆ. ಮಹೇಶ್ ಹೇಳಿದಾಗ ಪ್ರದೀಪ್ ನೀಳವಾಗಿ ಉಸಿರೆಳೆದುಕೊಂಡ.
ಪೂರ್ವಿಯ ಎರಡು ವರ್ಷಗಳ ಕೋರ್ಸ್ ಮುಗಿದು ಪರೀಕ್ಷೆಗೆ ಓದ್ಕೊಳ್ಳಲು ಹದಿನೈದು ದಿನ ರಜೆ ಸಿಕ್ಕಿತು. ಸುಗಂಧಿ ಪರೀಕ್ಷೆಗಾಗಿ ಓದುತ್ತಾ ಬ್ಯುಸಿಯಾಗಿದ್ಲು. ಪೂರ್ವಿ ಆಸ್ಪತ್ರೆ ಹತ್ರ ತಲೆ ಹಾಕದಿದ್ರೂ ತನ್ನ ಸಹೋದ್ಯೋಗಿಗಳಿಂದ ಪ್ರದೀಪ್ನ ವಿಷಯ ಆಗಾಗ ತಿಳಿಯುತ್ತಿತ್ತು. ಅಂದು ಪ್ರದೀಪ್ ಎರಡು ದಿನ ರಜಾ ಹಾಕಿ ಬೆಂಗಳೂರಿಗೆ ಹೋಗಿದ್ದ. ಎರಡು ದಿನಗಳಾದರೂ ಬಾರದಿದ್ದಾಗ ಪೂರ್ವಿಯ ಮನಸ್ಸು ಖಿನ್ನವಾಗಿತ್ತು. ಪ್ರದೀಪ್ ಮೂರು ದಿನ ಲೀವ್ ಎಕ್ಸ್ಟೆಂಡ್ ಮಾಡಿದ್ದಾರೆ. ಹೈದರಾಬಾದ್ನಲ್ಲಿ ಅವರ ಕಸಿನ್ ಮದುವೆ ಇದೆಯಂತೆ. ಮದುವೆ ಮುಗಿಸ್ಕೊಂಡು ಬರೋದು ವಾರ ಆಗಬಹುದಂತೆ. ಅಶ್ವಿನಿ ತನ್ನ ಗೆಳತಿ ಒಬ್ಬಳಿಗೆ ಹೇಳುತ್ತಿದ್ದ ಮಾತು ಕಿವಿಗೆ ಬಿದ್ದಾಗ ಪೂರ್ವಿ ಸಮಾಧಾನದಿಂದ ಉಸಿರಾಡಿದ್ಲು. ಆದರೆ ಪ್ರದೀಪ್ ಹೈದರಾಬಾದಿನಿಂದ ಬೆಂಗಳೂರಿಗೆ ಹಿಂತಿರುಗುವ ದಿನ ಅವನು ಪ್ರಯಾಣ ಮಾಡುತ್ತಿದ್ದ ವಿಮಾನ ಕ್ರಷ್ ಆಯಿತೆಂಬ ವದಂತಿ ಆಸ್ಪತ್ರೆಯಲ್ಲಿ ಕಾಡ್ಗಿಚ್ಚಿನಂತೆ ಹಬ್ಬಿತು. ಸುದ್ದಿ ಕೇಳಿದ ಪೂರ್ವಿಗೆ ದುಃಖ ಆತಂಕದಿಂದ ಹುಚ್ಚು ಹಿಡಿದಂತಾಗಿತು. ನಾನು ಅವರ ಮನಸ್ಸು ತುಂಬ ನೋಯಿಸ್ಬಿಟ್ಟೆ ಸುಗಂಧಿ. ಅವರಿಗೇನಾದರೂ ಆದರೆ ಖಂಡಿತ ನಾನು ಬದುಕಲ್ಲ ಎಂದು ಪೂರ್ವಿ ಬಿಕ್ಕಿ ಬಿಕ್ಕಿ ಅತ್ತಾಗ ಅವಳನ್ನು ಸಮಾಧಾನ ಮಾಡುವ ಹೊತ್ತಿಗೆ ಸುಗಂಧಿಗೆ ಸಾಕು ಸಾಕಾಯಿತು. ವಿಮಾನ ಆಘಾತದ ಸುದ್ದಿ ಏನೋ ನಿಜವಾಗಿತ್ತು. ಆದರೆ ಮಹೇಶ್ ತಂದ ಸುದ್ದಿ ಹರ್ಷದಾಯಕವಾಗಿತ್ತು. ಪ್ರದೀಪ್ ಹೈದರಾಬಾದಿನಿಂದ ಎಸ್ ಟಿ ಡಿ ಮಾಡಿ ತಾನು ವಿಮಾನದಲ್ಲಿ ಪ್ರಯಾಣ ಮಾಡಿರಲಿಲ್ಲವೆಂಬ ವಿಷಯ ತಿಳಿದಿತ್ತು. ಪ್ರದೀಪ್ ಬೆಂಗಳೂರಿಗೆ ಬಸ್ನಲ್ಲಿ ಹೋಗಿ ಆಮೇಲೆ ಇಲ್ಲಿಗೆ ಬರ್ತಾನಂತೆ. ಅವನ ಮನೆಯಲ್ಲೂ ತುಂಬ ಗಾಬರಿಯಾಗಿರ್ತಾರೆ. ಅವರಿಗೆಲ್ಲ ಕನ್ಫರ್ಮ್ ಮಾಡಿ ಬರಬೇಕಲ್ಲ. ಮಹೇಶ್ ಹೇಳಿದಾಗ ಸುಗಂಧಿ ಕಣ್ಣೀರೊರೆಸ್ಕೊಂಡು ನಕ್ಕಳು. ನಿಮ್ಮ ಫ್ರೆಂಡ್ ತುಂಬ ಲಕ್ಕಿ. ಈ ತರಹ ಸತ್ತು ಬದುಕಿದವರಿಗೆ ಆಯಸ್ಸು ಜಾಸ್ತಿ ಅಂತಾರೆ. ಅವರು ನೂರು ವರ್ಷ ಚೆನ್ನಾಗಿರಬೇಕು. Yeah, he is a gem of a person. ಅವನ್ನ ಮದುವೆ ಆಗೋಳು ತುಂಬ ಪುಣ್ಯ ಮಾಡಿದ್ಲು. ಮಹೇಶ್ ಬೇಕೆಂದೇ ಅದನ್ನು ಒತ್ತಿ ಹೇಳಿದ. ಅವನು ಅತ್ತ ಹೋಗುತ್ತಲೇ ಪೂರ್ವಿ ಸುಗಂಧಿಯನ್ನು ಅಪ್ಪಿಕೊಂಡು ಸಂತಸದಿಂದ ಅತ್ಬಿಟ್ಲು. ಪೂರ್ವಿ, ಇನ್ನಾದರೂ ಈ ನಿನ್ನ ಅರ್ಥವಿಲ್ಲದ ಹಠ ಸ್ವಾಭಿಮಾನ ಬಿಡು. ಪ್ರದೀಪ್ ಇಲ್ಲದೆ ಒಂದು ದಿನ ಕಳೆಯೋಕ್ಕಾಗದೇ ಇರೋ ನೀನು ಅವನನ್ನು ಬಿಟ್ಟು ಜೀವನ ಪೂರ್ತಿ ಇರ್ತೀಯಾ? ಸುಗಂಧಿ ಅವಳ ಕೆದರಿದ ತಲೆ ಸರಿ ಮಾಡುತ್ತಾ ಬುದ್ಧಿ ಹೇಳಿದ್ಲು. ಪ್ರದೀಪ್ ತನ್ನ ಕಸಿನ್ ಮದುವೆಗೆಂದು ಹೈದರಾಬಾದಿಗೆ ಹೋಗಿದ್ದಾಗ ರಘುವೀರಯ್ಯ ತನ್ನ ಗೆಳೆಯನ ಮಗಳನ್ನು ಪ್ರದೀಪನಿಗೆ ಗಂಟು ಹಾಕಲು ಹವಣಿಸುತ್ತಿದ್ರು. ಪ್ರದೀಪ್ ತಂದೆ ತೋರಿಸಿದ ಹುಡುಗಿಯ ಕಡೆ ತಿರುಗಿಯೂ ನೋಡಿರಲಿಲ್ಲ. ತಂದೆಯ ಗೆಳೆಯರು ಮಗಳೊಡನೆ ವಿಮಾನ ನಿಲ್ದಾಣಕ್ಕೆ ಬರುತ್ತಾರೆಂದು ತಿಳಿದಾಗ ವಿಮಾನ ಪ್ರಯಾಣವನ್ನೇ ರದ್ದು ಮಾಡಿದ. ನಂತರ ವಿಮಾನ ಅಪಘಾತದ ಸುದ್ದಿ ತಿಳಿದಾಗ ಅವನಿಗೆ ಒಂದು ಕ್ಷಣ ಮೈಯೆಲ್ಲ ಜುಮ್ ಎಂದಿತು. ಒಂದು ವಿಧದಲ್ಲಿ ಅವನಿಗೆ ಪೂರ್ವಿಯ ಬಗ್ಗೆ ಇದ್ದ ಒಲವೇ ಅವನನ್ನು ಕಾಪಾಡಿತು. ನೀನು ಯಾರನ್ನ ಮದುವೆ ಆಗದಿದ್ರೂ ಪರವಾಗಿಲ್ಲ, ಮೊದಲು ಬೆಂಗಳೂರಿಗೆ ಹೋಗಿ ನಿನ್ನ ತಂಗಿ ತಾಯಿಯನ್ನು ಸಮಾಧಾನ ಮಾಡು. ಸುದ್ದಿ ತಿಳಿದಾಗಿನಿಂದ ಯಮುನಾ ಐದಾರು ಸಲ ಟ್ರಂಕ್ ಕಾಲ್ ಮಾಡಿ ನಿನ್ನ ಬಗ್ಗೆ ವಿಚಾರಿಸಿದ್ಲು. ರಘುವೀರಯ್ಯ ಆದೇಶ ಬಿಟ್ಟರು.
ಅವರ ಮಾತಿನಂತೆ ಪ್ರದೀಪ್ ಮೊದಲು ಬೆಂಗಳೂರಿಗೆ ಹೋಗಿ ತಾಯಿ ತಂಗಿಯ ಮನಸ್ಸಿಗೆ ಸಮಾಧಾನ ಹೇಳಿ ನಂತರ ದಾವಣಗೆರೆಗೆ ಬಂದ. ಅವನ ಹೃದಯ ತಲೆಯ ತುಂಬ ಪೂರ್ವಿಯೇ ತುಂಬಿದ್ಲು. ಪ್ರದೀಪ್ ದಾವಣಗೆರೆಗೆ ಬಂದಿಳಿದಾಗ ಅವನ ಗೆಳೆಯರು ಹರ್ಷದಿಂದ ಅವನನ್ನು ತಬ್ಬಿಕೊಂಡ್ರು. ಹಲೋ ಪ್ರದೀಪ್, ಪ್ಲ್ಯಾನ್ ಕ್ರಶ್ ಆಗಿದ್ದ ವಿಷಯ ಕೇಳಿ ನನಗೆ ಎದೆ ಬಡಿದು ಹೋಗಿತ್ತು. ನಿಮ್ಮನ್ನು ನೋಡಿ ಎಷ್ಟು ಸಂತೋಷ ಆಗ್ತಾ ಇದೆ ಗೊತ್ತಾ? ಅಶ್ವಿನಿ ಸಂತಸದಿಂದ ಅವನ ಕೈ ಅದುಮದ್ಲು. ಪ್ರೊಫೆಸರ್ಗಳು ಅವನನ್ನು ಮಾತನಾಡಿಸಿ ಆನಂದ ವ್ಯಕ್ತಪಡಿಸಿದ್ರು. ಆದರೆ ಪ್ರದೀಪ್ನ ಮನಸ್ಸು ಪೂರ್ವಿಯ ಹಾಸ್ಟೆಲ್ನತ್ತ ಹಾರಿತು. ಪ್ರದೀಪ್ನ ಬೈಕ್ ಹಾಸ್ಟೆಲಿನ ಮುಂದೆ ನಿಂತಾಗ ಸುಗಂಧಿ ಅವನನ್ನು ಎದುರುಗೊಂಡ್ಲು. ಚೆನ್ನಾಗಿದ್ದೀರಾ ಪ್ರದೀಪ್? ನಿಮಗೇನಾಗಿದೆಯೋ ಅಂತ ನಮ್ಮ ಪೂರ್ವಿ ಮೂರು ದಿನದಿಂದ ಒದ್ದಾಡ್ಬಿಟ್ಲು. ಅವಳ ಸಂಕಟ ನನಗೆ ನೋಡೋಕ್ಕಾಗ್ತಾ ಇಲ್ಲ. ಅವಳನ್ನು ಸಮಾಧಾನ ಮಾಡಿ ನನಗೆ ಸಾಕಾಯಿತು. ಪ್ರದೀಪ್ ಸುಗಂಧಿಯತ್ತ ದೀರ್ಘವಾಗಿ ನೋಡಿದ. ನನಗೊಂದು ಹೆಲ್ಪ್ ಮಾಡ್ತೀರಾ? ಏನು ಹೇಳಿ? ನಾನು ಇಲ್ಲೇ ಇರ್ತೀನಿ. ನನ್ನ ಜೊತೆ ಇವತ್ತು ನಿಮ್ಮ ಫ್ರೆಂಡ್ನ ಕಳಗಿಸ್ಕೊಡಿ, ಸಂಜೆ ಒಳಗೆ ಕರ್ಕೊಂಡು ಬಂದುಬಿಡ್ತೀನಿ ಅಂತ ಹೇಳಿ. ಅವಳತ್ತ ಅವಳು ಮತ್ತೆ ರೆಫ್ಯೂಸ್ ಮಾಡಿದ್ರೆ ಇನ್ನು ಯಾವತ್ತೂ ಅವಳ ತಂಟೆಗೆ ಹೋಗಲ್ಲ. ಪೂರ್ವಿ ಸ್ವಾಭಿಮಾನಿ, ಆದರೆ ಮೂರ್ಖಳಲ್ಲ. ಅವಳನ್ನು ನಾನು ಕಳಗಿಸ್ತೀನಿ. ಸುಗಂಧಿ ಒಳಗೆ ಹೋದ ಐದು ನಿಮಿಷಗಳಲ್ಲಿ ಪೂರ್ವಿಯೊಡನೆ ಬಂದಳು. ತಿಳಿ ಹಳದಿ ಬಣ್ಣದ ಸೀರೆ ಉಟ್ಟು ಅಲಂಕರಿಸಿಕೊಂಡಿದ್ರೂ ಅವಳ ಮುಖ ಹತ್ತು ಕೆಂಪಾಗಿತ್ತು. ಅವಳ ಮನಸ್ಥಿತಿ ಗಮನಿಸಿ ಪ್ರದೀಪ್ನಿಗೆ ಅವಳ ಬಗ್ಗೆ ಇದ್ದ ಅಸಮಾಧಾನ ಕರಗಿತು. ನೋಡಿ, ನಿಮ್ಮ ಪೂರ್ವಿನ ನಿಮ್ಮ ಕೈಗೆ ಒಪ್ಸಿದ್ದೀನಿ. ಸಂಜೆ ಐದು ಗಂಟೆಯೊಳಗೆ ಬಂದುಬಿಡಿ, ಇಲ್ದಿದ್ರೆ ವಾರ್ಡನ್ ಆಕ್ಷೇಪಣೆ ಮಾಡ್ತಾರೆ. Have a nice time. Sugandhi ನಕ್ಕು ಒಳ ಹೋದ್ಲು. ಪೂರ್ವಿ, ಬೈಕ್ ಹತ್ತು, ಮೃದುವಾಗಿ ಹೇಳಿದ. ಅವನಿಗೆ ಅರಿವಿಲ್ಲದೆ ಬಹುವಚನ ಮಾಯವಾಗಿತ್ತು. ಪೂರ್ವಿ ಮರು ಮಾತನಾಡದೆ ಹತ್ತಿ ಕುಳಿತಾಗ ಪ್ರದೀಪ್ನಿಗೆ ತಾನು ಅತ್ಯಂತ ಸುಖಿ ಎನಿಸಿತು. ಬೈಕ್ ಹರಿಹರದತ್ತ ಹೊರಟಿತು. ಪೂರ್ವಿ ತನಗೆ ಸಮೀಪವಾಗಿದ್ದ ಅವನನ್ನು ಬಳಸಿ ಎದೆಗೆ ಒರಗಿ ಪ್ರಪಂಚವನ್ನೇ ಮರಿಬೇಕೆಂಬ ಬಯಕೆಯಾದರೂ ಪ್ರಯಾಸದಿಂದ ತನ್ನ ಕೈಗಳನ್ನು ಹಿಂತೆಗೆದುಕೊಂಡ್ಳು. ಹರಿಹರ ತಲುಪುವವರೆಗೂ ಇಬ್ಬರೂ ಮಾತನಾಡಲಿಲ್ಲ. ಪ್ರದೀಪ್ ಬೈಕ್ ನಿಲ್ಲಿಸಿದಾಗ ಪೂರ್ವಿ ಇಳಿದ್ಲು. ಅವನು ಸ್ಟ್ಯಾಂಡ್ ಹಾಕಿ ಅವಳತ್ತ ತಿರುಗಿದ. So how are you? ಇನ್ನೂ ಬಾಯಿ ಬಿಡಬೇಕು ಅನ್ನಿಸ್ತಾ ಇಲ್ವಾ? ಪೂರ್ವಿಯ ಸಂಯಮ ಸಡಿಲಿತು. ತಾನೇನು ಮಾತನಾಡ್ತಿರುವೆನೆಂಬ ಅರಿವಿಲ್ಲದೆ ಅವನನ್ನು ಗಟ್ಟಿಯಾಗಿ ತಪ್ಕೊಂಡು ಅವನ ಎದೆಗೆ ಮುಖ ಒರಗಿಸಿ ಬಿಕ್ಕಿದ್ಲು. ಪ್ರದೀಪ್ ನಕ್ಕು ಅವಳನ್ನು ಅಪ್ಪಿದ. ಪೂರ್ವಿ, ನಿನ್ನ ಹೃದಯದ ತುಂಬ ಇಷ್ಟೊಂದು ಪ್ರೀತಿ ಇಟ್ಕೊಂಡು ನನ್ನಿಂದ ಹೇಗೆ ದೂರ ಇದ್ದೆ? ನಾನೇನೋ ಬ್ರಹ್ಮಚಾರಿಯಾಗಿ ಎಲ್ಲಿ ಸಾಯ್ತೀನೋ ಅಂತ ತಿಳ್ಕೊಂಡಿದ್ದೆ. ತಕ್ಷಣ ಅವಳ ಕೈ ಅವನ ಬಾಯಿ ಮುಚ್ಚಿತು. ಪ್ರದೀಪ್ ಅವಳ ಬೆರಳುಗಳಿಗೆ ತುಟಿಯೊತ್ತಿ ಅವನ ಅಪ್ಪಿಗೆ ಬಿಗಿಯಾಯಿತು.
ನಿಮ್ಮನ್ನು ಬಿಟ್ಟು ಬದುಕಿರೋಕೆ ನನಗೆ ಸಾಧ್ಯನೇ ಇಲ್ಲ ಪ್ರದೀಪ್. ಪೂರ್ವಿ ತಲೆ ಎತ್ತಿ ಹೇಳಿದಾಗ ಪ್ರದೀಪ್ ಅವಳ ಮಿಂಚು ಕಣ್ಗಳಿಗೆ ಮುತ್ತಿಟ್ಟ. I love your eyes. ಯಾಕೆ ಗೊತ್ತಾ? ಯಾಕೆ? ನೀನು ಬಾಯಲ್ಲಿ ಹೇಳ್ದೆ ಚಡಪಡಿಸ್ತಿದ್ರು ನನ್ನನ್ನು ನೋಡಿದಾಗಲೆಲ್ಲ ನಿನ್ನ ಕಣ್ಗಳು ನನಗೆ I love you ಅಂತ ಹೇಳ್ತಿತ್ತು ಅದಕ್ಕೆ. ಪೂರ್ವಿ ನಸು ಮುನಿದು ಅವನೆದೆಗೆ ಗುದ್ದಿದ್ಲು. ಯೋ, ನೀವು ಮಾತಿನಲ್ಲೇ ನನ್ನನ್ನು ಸೋಲಿಸ್ಬಿಡ್ತೀರಾ ಪೂರ್ವಿ. ನನ್ನ ಕೋರ್ಸ್ ಮುಗಿದ ಕೂಡಲೇ ನಾವಿಬ್ಬರು ಮದುವೆ ಆಗೋಣ. ನಾನು ನಿನ್ನ ಪರೀಕ್ಷೆಗೆ ತೊಂದರೆ ಮಾಡಲ್ಲ. ನಾವಿಬ್ಬರು ಮುಂದೆ ಸುಖವಾಗಿ ಬಾಳ್ಬೇಕಂದ್ರೆ ನಾವು ಡಿಗ್ರಿ ಮುಗಿಸ್ಕೊಳ್ಳೇಬೇಕು. ಪ್ರದೀಪ್ ಅವಳ ಕೈ ಹಿಡಿದು ಅವಳೊಡನೆ ಹೆಜ್ಜೆ ಇಡುತ್ತಾ ಹೇಳಿದಾಗ ಪೂರ್ವಿ ಅವನ ಭುಜಕ್ಕೆ ಒರಗಿದ್ಲು. ನಿಮ್ಮ ತಂದೆ ಈ ಮದುವೆಗೆ ಒಪ್ಪಲ್ಲ ಅಂತೀರಾ? ನೆವರ್. ಅವರಿಗೆ ತುಂಬ ಆಸ್ತಿ ಅಂತಸ್ತಿನ ಹುಚ್ಚು. ನಾನು ಅವರನ್ನು ನಿನಗೋಸ್ಕರ ಎದುರಿಸೋಕೆ ಸಿದ್ಧನಾಗಿದ್ದೀನಿ ಪೂರ್ವಿ. ಮೊದಲು ನನ್ನ ಎಮ್ ಎಸ್ ಮುಗಿಬೇಕು. ಅಲ್ಲಿಯವರೆಗೆ ನನಗೆ ಟೈಮ್ ಕೊಡು. ನನ್ನಿಂದ ನೀವು ಮನೆಯವರನ್ನೆಲ್ಲ ಎದುರು ಹಾಕ್ಕೊಳ್ಬೇಕಾಗುತ್ತಲ್ಲ ಪ್ರದೀಪ್. ಪೂರ್ವಿ ಕಳವಳಗೊಂಡ್ಲು. ನಾನು ಯಾರಿಗೋಸ್ಕರನೂ ನಿನ್ನನ್ನು ಬಿಡೋಕೆ ತಯಾರಿಲ್ಲ. ಯಾಕೆ ಪೂರ್ವಿ, ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ವಾ? ಪೂರ್ವಿಯ ತುಟಿಗಳು ನಗು ಇಣುಕಿದಾಗ ಪ್ರದೀಪ್ ಅವಳ ತುಟಿಗಳತ್ತ ಬಾಗಿದ. ಪೂರ್ವಿ ಅವನನ್ನು ದೂರ ತಳ್ಳಿದ್ಲು. ಪ್ರದೀಪ್ನಿಗೆ ತನ್ನ ದುಡುಕಿನ ಬಗ್ಗೆ ನಾಚಿಕೆಯಾಯಿತು. I am sorry. ನಿನ್ನಿಂದ ಏನನ್ನು ಬಲವಂತವಾಗಿ ಪಡೆಯೋಕೆ ನನಗೆ ಇಷ್ಟ ಇಲ್ಲ. ನಾನು ಅಂಥ ಮೃಗಾನೂ ಅಲ್ಲ. ಪೂರ್ವಿ ತಲೆ ತಗ್ಗಿಸಿದ್ಲು. ಹಾಗಲ್ಲ ಪ್ರದೀಪ್, ಇವತ್ತು ನಾವಿಬ್ಬರು ಪ್ರೀತಿಸ್ತಾ ಇದ್ದೀವಿ. ನಾಳೆ ಹೇಗೆ ಅನ್ನೋದು ಯಾರಿಗೆ ಗೊತ್ತು? ಪರಿಸ್ಥಿತಿ ಹೇಗೆ ತಿರುಗುತ್ತೋ ಏನೋ. ನಮ್ಮ ಹುಷಾರಿನಲ್ಲಿ ನಾವು ಇರೋದು ಒಳ್ಳೆಯದಲ್ವಾ? ನಿನ್ನಂಥ ಹುಡುಗಿಯರು ಅಪರೂಪ ಪೂರ್ವಿ. ಎಂಥ ಸಂದರ್ಭದಲ್ಲಿ ಏನನ್ನ ಯೋಚನೆ ಮಾಡ್ತೀಯಾ? ನಿನ್ನನ್ನು ಈ ಲೆವೆಲ್ಗೆ ತರೋಕೆ ನಾನು ಪಟ್ಟ ಕಷ್ಟ ಕಡಿಮೆನಾ? ಮೂರು ವರ್ಷ ನಿನಗೋಸ್ಕರ ಎಷ್ಟು ಹಂಬಲ್ಸಿದ್ದೀನಿ, ನಿನ್ಗೇನು ಗೊತ್ತು? ಪ್ರದೀಪ್ ಅವಳ ತೊಡೆಯ ಮೇಲೆ ತಲೆ ಇಟ್ಟು ಹಾಯಾಗಿ ಮಲಗಿದ. ಪೂರ್ವಿ ಪ್ರೀತಿಯಿಂದ ಅವನ ಕೊರಳನ್ನು ನೆವರಳಿಸುತ್ತಾ ಇಬ್ಬರಿಗೂ ಅಂದು ಒಬ್ಬರನ್ನೊಬ್ಬರು ಬಿಟ್ಟು ಹೋಗುವ ಮನಸ್ಸಿರಲಿಲ್ಲ. ತನ್ನ ವಾಚ್ ನಾಲ್ಕೂವರೆ ತೋರಿಸಿದಾಗ ಪ್ರದೀಪ್ನೇ ಎಚ್ಚರಿಸಿದ. ಪೂರ್ವಿ, ನಿನ್ನ ಎಕ್ಸಾಮ್ಗೆ ಇನ್ನು ಒಂದೇ ವಾರ ಇರೋದು, ಜ್ಞಾಪಕ ಇದೆಯಾ? ಅವಳ ಬೆರಳುಗಳೊಡನೆ ತನ್ನ ಕೈ ಬೆರಳುಗಳನ್ನು ಬೆಸೆದು ಮೈ ಮರೆತು ಕುಳಿತಿದ್ದ ಪೂರ್ವಿ ಬೆಚ್ಚಿದ್ಲು. ಅವಳ ಮುಖ ಕಳೆಗೊಂದಿತು. ಹೋ ಗಾಡ್, ನನ್ನ ಪಾಡಿಗೆ ನಾನು ಆರಾಮವಾಗಿದ್ದೆ. ನನ್ನ ನೆಮ್ಮದಿ, ಓದು ಎಲ್ಲ ನೀವು ಬಂದು ಕೆಡಿಸ್ಬಿಟ್ರಿ ಪ್ರದೀಪ್. ನನ್ನ ಕೋರ್ಸ್ ಮುಗಿದ ಮೇಲೆ ನಾವಿಬ್ಬರು ಭೇಟಿಯಾಗಿದ್ದರೆ ಚೆನ್ನಾಗಿತ್ತು. ಹಾಗಂತ ಈ ಸಲ ಫೇಲಾಗಿ ಆಮೇಲೆ ನನ್ನನ್ನು ಬ್ಲೇಮ್ ಮಾಡಬೇಡ. ಪ್ರದೀಪ್ ನ್ಯಾಯವಾಗಿ ಅವಳ ಕಿವಿ ಹಿಂಡಿದ.
ಪೂರ್ವಿಯನ್ನು ಹಾಸ್ಟೆಲ್ಗೆ ಬಿಟ್ಟು ಪ್ರದೀಪ್ ರೂಮಿಗೆ ಬಂದಾಗ ಭಾರಿ ಖುಷಿಯಲ್ಲಿದ್ದ. ಪೂರ್ವಿ ನನ್ನನ್ನು ತುಂಬ ಪ್ರೀತಿಸ್ತಾಳೆ ಕಣೋ, ನನ್ನ ಎಂ ಎಸ್ ಆದ ಕೂಡಲೇ ನಾವಿಬ್ಬರು ಮದುವೆ ಆಗ್ತೀವಿ ಎಂದು ಮಹೇಶ್ಗೆ ಉತ್ಸಾಹದಿಂದ ಹೇಳಿದ. ಅಶ್ವಿನಿಯಂತೂ ಅಪ್ಸರೆಯನ್ನು ನಿರಾಕರಿಸಿ ಪೂರ್ವಿಯಂತಹ ಸಾಧಾರಣ ರೂಪದ ಹುಡುಗಿಯನ್ನು ಮೆಚ್ಚಿದ ಸ್ನೇಹಿತನನ್ನು ಕಂಡಾಗ ಮಹೇಶನಿಗೆ ಪ್ರೇಮ ಕುರುಡು ಎಂಬ ಸತ್ಯದ ಅರಿವಾಯಿತು. ಪೂರ್ವಿ ಪರೀಕ್ಷೆಯಲ್ಲಿ ಚೆನ್ನಾಗಿ ಮಾಡಿದ್ಲು. ಪರೀಕ್ಷೆ ನಡೆದ ಹತ್ತು ದಿನದೊಳಗೆ ಪ್ರದೀಪ್ ಅನಧಿಕೃತವಾಗಿ ಪೂರ್ವಿಯ ರಿಸಲ್ಟ್ ತಿಳ್ಕೊಂಡು ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್ ಎಂದು ಪಾಸಾಗಿರುವ ಬಗ್ಗೆ ಟೆಲಿಗ್ರಾಮ್ ಕಳಿಸಿದ. ಅಪ್ಪ ದಾವಣಗೆರೆಯಲ್ಲಿ ನಮ್ಮ ರಿಸಲ್ಟ್ ಅನೌನ್ಸ್ ಮಾಡಿದ್ದಾರಂತೆ, ನಾನು ಹೋಗಿ ನೋಡ್ಕೊಂಡು ಬರ್ತೀನಿ ಎಂದು ದಾವಣಗೆರೆಗೆ ಹೋಗಲು ಉತ್ಸಾಹಗಳಾದ ಮಗಳು ಮುರಳಿಗೆ ಹೊಸಬಳಂತೆ ಕಂಡ್ಳು. ಬೆಂಗಳೂರಿಗೆ ಬಂದ ಮೇಲೆ ಪೂರ್ವಿ ನಿಂತಲ್ಲಿ ಕೂತಲ್ಲಿ ಚಡಪಡಿಸುವುದನ್ನು ಆಗಾಗ ಗಮನಿಸುತ್ತಿದ್ದ. ಮೊದಲಿಗಿಂತ ಪೂರ್ವಿ ಈಗ ಗೆಲುವಾಗಿದ್ದಳು. ಅವಳ ತುಟಿ ಅಂಚಿನಲ್ಲಿ ಕಿರುನಗೆ ಲಾಸ್ಯವಾಗ್ತಿತ್ತು. ಇತ್ತೀಚೆಗೆ ಅವಳ ವರ್ತನೆಯಿಂದ ಅವನಿಗೆ ಪೂರ್ವಿ ಒಗಟಾಗಿದ್ಲು. ದಾವಣಗೆರೆಯ ಆಸ್ಪತ್ರೆಯಲ್ಲಿ ಆರಂಭವಾಗಿದ್ದ ಅವರ ಪ್ರೇಮ ಒಲವು ಯಾವ ಅಡೆತಡೆಯೂ ಇಲ್ಲದೆ ಸಾಗುತ್ತಿತ್ತು. ಪೂರ್ವಿ ಅನವಶ್ಯಕವಾಗಿ ಮನಸ್ಸಿನ ಭಾವನೆಗಳನ್ನು ವಿಕಾರಗೊಳಿಸದೆ ಪ್ರದೀಪ್ನ ಓದಿಗೆ ತುಂಬ ಪ್ರೋತ್ಸಾಹ ನೀಡ್ತಿದ್ಲು. ಪ್ರದೀಪ್ ತನ್ನ ಎಂ ಎಸ್ ಮುಗಿಸೋ ಹೊತ್ತಿಗೆ ಪೂರ್ವಿ ನಾಲ್ಕು ನರ್ಸಿಂಗ್ ಹೋಮ್ಗಳಿಗೆ ವಿಸಿಟ್ ಕೊಡುತ್ತಿದ್ಲು. ಇತ್ತೀಚೆಗೆ ಮನೆಯಲ್ಲಿ ಮನೋರಮ್ಮಳ ಆರ್ಭಟ ಹೆಚ್ಚಾಗಿತ್ತು. ನಾನು ಮುದುಕಿಯಾದೆ, ನಾನು ಸಾಯೋದ್ರೊಳಗೆ ನೀನು ಮದುವೆ ನೋಡಬೇಡ್ವಾ, ಈಗಲ್ದೆ ಮುದುಕಿ ಆದ್ಮೇಲೆ ಮದುವೆ ಆಗ್ತೀಯೇನೆ ಪೂರ್ವಿ ಎಂದು ಕೂಗಾಡ್ತಿದ್ರು. ಹೆಣ್ಮಕ್ಕಳ ಜವಾಬ್ದಾರಿ ಅಂದರೆ ಮಡಿಲಲ್ಲಿ ಬೆಂಕಿ ಇಟ್ಕೊಂಡ ಹಾಗೆ ಕಣೋ ಮುರಳಿ, ನೀನಾದರೂ ಹೀಗೆ ತಣ್ಣಗೆ ಸುಮ್ಮನೆ ಕೂತಿದೀಯಲ್ಲೋ. ಅತ್ತೆ, ನೀನು ಅಪ್ಪನ್ನ ಏನೂ ಅನ್ಬೇಡ, ನನ್ನ ಪಾಡಿಗೆ ನಾನು ಸಂಪಾದನೆ ಮಾಡಿಕೊಂಡು ಆರಾಮವಾಗಿದ್ದೀನಿ, ನಿನ್ನ ತಲೆ ಮೇಲೆ ಭಾರವಾಗಿ ಕೂತಿಲ್ವಲ್ಲ. ಹೆಣ್ಮಕ್ಕಳು ನೆಮ್ಮದಿಯಾಗಿ ತಂದೆ ತಾಯಿ ಹತ್ರ ಇದ್ದರೆ ಅದೆಷ್ಟು ಹೊಟ್ಟೆ ಉರಿನಪ್ಪ ಎಂದು ಪೂರ್ವಿಯು ರೇಗುತ್ತಿದ್ಲು. ಪ್ರದೀಪ್ನ ವಿಷಯವನ್ನು ಅವಳು ಬಹಿರಂಗಪಡಿಸಲಿಲ್ಲ. ಪ್ರದೀಪ್ನ ಓದು ಮುಗಿದ ನಂತರ ರಘುವೀರಯ್ಯ ಮಗನಿಗಾಗಿ ದೊಡ್ಡ ಯೋಜನೆಯೇ ಹಾಕಿದರು. ನೋಡಯ್ಯ ಪ್ರದೀಪ್, ದಾವಣಗೆರೆಯಲ್ಲಿ ನಿನ್ನ ಜೊತೆ ಅಶ್ವಿನಿ ಅನ್ನೋ ಹುಡುಗಿ ಓದ್ತಾ ಇದ್ದಾಳಲ್ಲ, ಅವಳ ತಂದೆ ನಿನಗಾಗಿ ಬಂಡವಾಳ ಹಾಕಿ ನರ್ಸಿಂಗ್ ಹೋಮ್ ಕಟ್ಟಿಸ್ಕೊಡ್ತಾರಂತೆ. ಆ ಹುಡುಗಿನೂ ಡಾಕ್ಟರ್, ನೀವಿಬ್ಬರೂ ಸೇರಿ ಕೆಲಸ ಮಾಡಬಹುದು. ಪ್ರದೀಪ್ ನಿರ್ವಿಕಾರಕವಾಗಿ ಅವರ ಮಾತನ್ನು ತಳ್ಳಿಹಾಕಿದ. ಯಾರೂ ನನಗೋಸ್ಕರ ಬಂಡವಾಳ ಹಾಕಬೇಕಾಗಿಲ್ಲ. ಅಳಿಯ ಅನ್ನೋ ನೆಪದಲ್ಲಿ ನಾನು ಯಾರ ಗುಲಾಮನೂ ಆಗೋಕ್ಕೆ ತಯಾರಿಲ್ಲ. ನಾನು ಡಾಕ್ಟರ್ನೇ ಮದುವೆ ಆಗಬೇಕು ಅಂತ ಇದ್ದೀನಿ ನಿಜ, ಆದರೆ ಅಶ್ವಿನಿನ ಮಾತ್ರ ಖಂಡಿತ ಮದುವೆ ಆಗಲ್ಲ. ಅವನ ಮಾತು ಕೇಳಿ ರಘುವೀರಯ್ಯ ಕೋಪಿತರಾದರು.
ವರದಕ್ಷಿಣೆ ತಗೊಂಡು ಮದುವೆ ಆಗಲ್ಲ ಅಂತ ಹೇಳೋನು ಯಾಕೆ ಡಾಕ್ಟ್ರಾದೆ? ಒಂದು ಡಿಗ್ರಿ ಮುಗಿಸಿ ನನ್ನ ಬಿಸ್ನೆಸ್ ನೋಡ್ಕೊಂಡಿದ್ರೆ ಆಗ್ತಿತ್ತು. ಆಗ ನನಗೂ ಮೆಡಿಕಲ್ ಓದಿಸೋ ಖರ್ಚು ಉಳೀತಿತ್ತು. ನನ್ನ ಭವಿಷ್ಯಕ್ಕಿಂತ ನಿಮಗೆ ಆ ಹಣನೇ ಹೆಚ್ಚಾಗಿದ್ರೆ ನನ್ನ ಓದಿಗೆಷ್ಟು ಖರ್ಚು ಮಾಡಿದ್ದೀರೋ ಅನ್ನೋದು ಲೆಕ್ಕ ಬರೆದಿಡಿ. ನಾನು ಸಂಪಾದನೆ ಮಾಡಿ ನಿಮ್ಮ ಸಾಲ ತೀರಿಸ್ತೀನಿ. ಪ್ರದೀಪ್ ವ್ಯಂಗ್ಯವಾಗಿ ನುಡಿದು ಎದ್ದು ಹೊರಟ. ರಘುವೀರಯ್ಯನವರು ಕೋಪ ಪತ್ನಿಯತ್ತ ತಿರುಗಿತು. ಕೇಳಿದ್ಯಾ ಇವನ್ ಮಾತು? ಇವನನ್ನು ನನ್ನ ದಾರಿಗೆ ಬರೋನಲ್ಲ. ತಾಯಿಯಾಗಿ ನೀನು ಅವನನ್ನು ತಿದ್ದಲಿಲ್ಲ. ಮದುವೆ ವಿಷಯದಲ್ಲಿ ಅವನು ಬಲವಂತ ಮಾಡೋದು ಬೇಡ. ನಮ್ಮ ಪ್ರದೀಪ್ಗೆ ಇನ್ನು ಇಪ್ಪತ್ತೈದು ವರ್ಷ. ಈ ವಯಸ್ಸಿನಲ್ಲಿ ಈಗಿನ ಕಾಲದಲ್ಲಿ ಹೆಣ್ಮಕ್ಕಳಿಗೆ ಮದುವೆ ಆಗಿರಲ್ಲ. ಗಂಡು ಹುಡುಗನಿಗೇನ್ರಿ ಅವಸರ? ಯಮುನಾ ಹೇಳಿದಾಗ ರಘುವೀರಯ್ಯ ದುಮುಗುಟ್ಟುತ್ತಲೇ ತಮ್ಮ ರೂಮಿಗೆ ನಡೆದರು. ಅವರು ಎಷ್ಟೇ ದರ್ಪದ ವ್ಯಕ್ತಿಯಾದರೂ ಮಗನ ಬಳಿ ದಬ್ಬಾಳಿಕೆ ನಡೆಸಲು ಕೊಂಚ ಹೆದರುತ್ತಿದ್ರು. ಪ್ರದೀಪ್ ತಂದೆಯ ಮಾತನ್ನು ಲೆಕ್ಕಿಸದೆ ಗೆಳೆಯರ ಶಿಫಾರಸ್ಸಿನ ಮೇರೆಗೆ ಎರಡು ಹೊತ್ತು ನರ್ಸಿಂಗ್ ಹೋಮ್ಗಳಲ್ಲಿ ಕನ್ಸಲ್ಟೇಷನ್ ಇಟ್ಕೊಂಡಿದ್ದ. ಕ್ರಮೇಣ ಅವನ ಕೈ ಗುಣ, ಆಕರ್ಷಕ ಮಾತು, ನಡವಳಿಕೆಗೆ ರೋಗಿಗಳು ಹೆಚ್ಚಾಗತೊಡಗಿದ್ರು. ಎವ್ರಿ ಡೇ is yours ಎಂದು ಯಾವಾಗಲೂ ನರ್ಸಿಂಗ್ ಹೋಮ್ನ ಒಡೆಯರು ಅವನನ್ನು ಹಾಸ್ಯ ಮಾಡ್ತಿದ್ರು. ನಾಲ್ಕಾರು ಕಡೆಗಳಿಂದ ಅವನಿಗೆ ಕರೆ ಬರುತ್ತಿದ್ದರಿಂದ ಬಿಡುವು ಸಿಗದೆ ದುಡಿಯುತ್ತಿದ್ದ. ಇನ್ನು ಪೂರ್ವಿಯನ್ನು ಭೇಟಿಯಾಗೋದೆಲ್ಲಿ? ನಾವಿನ್ನು ಪಿ ಜಿ ಸ್ಟೂಡೆಂಟ್ಸ್ ಆಗಿದ್ರೆ ಚೆನ್ನಾಗಿತ್ತು. ಪ್ರದೀಪ್, ಈಗ ನೀವು ಕೈಗೆ ಸಿಗೋದೇ ಕಷ್ಟ ಆಗೋಗಿದೆ. ಪೂರ್ವಿ ಆಗಾಗ ಗೊಣಗುತ್ತಿದ್ಲು. ತನ್ನನ್ನು ಕಂಡ್ರೆ ಮೂರು ಮಾರು ದೂರ ಹಾರ್ತಿದ್ದವಳು ಈಗ ತನ್ನ ಸಾನ್ನಿಧ್ಯಕ್ಕೆ ಹಂಬಲಿಸುತ್ತಿರೋದು ಕಂಡು ಅವನಿಗೆ ಮೋಜೆನಿಸುತ್ತಿತ್ತು. ಬೇಗ ನನ್ನ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಂಡ್ಬಿಡು, ಆಗ ನಿನ್ನ ಸೇವೆಗೆ ನಾನು ಸದಾ ಸಿದ್ಧನಾಗಿರ್ತೇನೆ. ಪೂರ್ವಿಯ ಸಂಪಾದನೆ ಏರುತ್ತಿದ್ದಂತೆ ಅವಳು ಮುರುಳಿಗೆ ಒತ್ತಾಯ ಮಾಡ್ತಿದ್ಲು. ಅಪ್ಪ, ನೀವು ಕೆಲಸ ಬಿಟ್ಬಿಡಿ. ಇಷ್ಟು ವರ್ಷ ನೀವು ನನ್ನನ್ನು ನೋಡ್ಕೊಂಡಿದ್ದು ಸಾಕು. ನನ್ನ ಸಂಪಾದನೆಯಲ್ಲಿ ನಿಮ್ಮನ್ನು ನಾನು ಸಾಕ್ಲಾರೇನಾ? ಪೂರ್ವಿ, ನನ್ನ ಕೈಯಲ್ಲಿ ಆದಷ್ಟು ದಿನ ನನ್ನ ದುಡಿಮೆಯ ಅನ್ನ ತಿಂತೀನಿ. ಆಮೇಲೆ ನೀನಲ್ಲದೆ ನನ್ನನ್ನು ಇನ್ಯಾರು ನೋಡ್ಕೊಬೇಕು ಎಂದು ಮುರುಳಿ ಮಾತು ಹಾರಿಸಿಬಿಡ್ತಿದ್ದ. ಅವನಿಗೆ ಮಗಳ ಮದುವೆ ಮಾಡಬೇಕೆಂಬ ಹಂಬಲ ಜಾಸ್ತಿ ಆಗ್ತಿತ್ತು. ಪೂರ್ವಿಗೂ ಈಗ ಇಪ್ಪತ್ತೈದು ತುಂಬ್ತಿತ್ತು. ಇನ್ನು ಎಷ್ಟು ವರ್ಷಗಳು ಅವಳನ್ನು ಒಂಟಿಯಾಗಿ ಬಿಡಬೇಕು? ಮನೋರಮ್ಮ ಅಂತೂ ಇತ್ತೀಚೆಗೆ ಅವನ ತಲೆ ತಿಂತಿದ್ಲು. ಅಂದು ಪೂರ್ವಿಯ ಹುಟ್ಟಿದ ಹಬ್ಬ. ಪ್ರದೀಪ್ ಫೋನ್ನಲ್ಲಿ ಅವಳಿಗೆ ಶುಭಾಶಯ ತಿಳಿಸಿ, ಇವತ್ತು ಸಂಜೆ ಶಾಪಿಂಗ್ ಕಾಂಪ್ಲೆಕ್ಸ್ ಹತ್ರ ಮೀಟ್ ಮಾಡೋಣ, we will have dinner together ಎಂದಿದ್ದರಿಂದ ಪೂರ್ವಿ ತನ್ನ ಅಲಂಕಾರದತ್ತ ವಿಶೇಷ ಗಮನ ಹರಿಸಿದ್ಲು.
ಹೊಸ ಸೀರೆ ಉಟ್ಟು ತಮಗೆ ನಮಸ್ಕರಿಸಿದ ಮಗಳನ್ನು ಮುರಳಿ ಆಶ್ಚರ್ಯದಿಂದ ನೋಡಿದ. ಏನೇ ಪೂರ್ವಿ, ಎಲ್ಲಿಗೋ ಹೊರಟ ಹಾಗಿದೆ? ಮನೋರಮ್ಮ ಕೇಳಿದ್ಲು. ನನ್ನ ಕಲೀಗ್ಸ್ ನನಗೋಸ್ಕರ ಪಾರ್ಟಿ ಇಟ್ಕೊಂಡಿದ್ದಾರತ್ತೆ. ನೋಡು ನಿನ್ಗೇನು ತಂದಿದ್ದೀನಿ. ಮನೋರಮ್ಮ ಅವಳಿಗಾಗಿ ಒಂದೆಳೆ ಮುತ್ತಿನ ಹಾರ ಖರೀದಿಸಿದ್ರು. ಅದನ್ನು ತೆಗೆದು ಅಕ್ಕರೆಯಿಂದ ಅವಳ ಕೊರಳಿಗೆ ಕಟ್ಟಿದಾಗ ಪೂರ್ವಿಯ ಹೃದಯ ತುಂಬಿ ಬಂತು. ತಮ್ಮ ತುಂಬ ಚೆನ್ನಾಗಿದೆ ಅತ್ತೆ, ನೀವು ನನಗೆ ಆಶೀರ್ವಾದ ಮಾಡಿ. ಆದಷ್ಟು ಬೇಗ ಮದುವೆಯಾಗಿ ಎರಡು ಮಕ್ಕಳ ತಾಯಿ ಆಗು. ಮನೋರಮ್ಮ ಹರಿಸಿದಾಗ ಪೂರ್ವಿಗೆ ಕೋಪ ಬಂತು. Please subscribe the channel, like and share. Thank you.